ರೇವಣ ಸಿದ್ದೇಶ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಕಾಳು ಎಂಬಂತೆ ತನ್ನ ಉದರದಲ್ಲಿ ಜನಿಸಿದ ಮಕ್ಕಳ ಭಾಗ್ಯವನ್ನೇ ಕಳೆದುಕೊಂಡು ತನ್ನ ಉದರದಲ್ಲಿ ಜನಿಸಿದ ಮಕ್ಕಳ ಭಾಗ್ಯವನ್ನೇ ಕಳೆದುಕೊಂಡು ಪ್ರಾಣ ಬಿಟ್ಟಳು ನನ್ನ ಹೆಂಡತಿ ಪಾರ್ವತಿ. ಸಾಕು ಮಗನ ಜೊತೆ ನಾಲ್ಕು ಮಕ್ಕಳಿಗೆ ಜನ್ಮ ಕೊಟ್ಟು, ಸಾಕು ಮಗನ ಜೊತೆ ನಾಲ್ಕು ಮಕ್ಕಳಿಗೆ ಜನ್ಮ ಕೊಟ್ಟು ಸಂತೋಷ ಪಡುತ್ತಿರುವಾಗ, ನನ್ನ ಹೆಂಡತಿ ಸಂತೋಷ ಪಡುತ್ತಿರುವಾಗ ಮಧ್ಯರಾತ್ರಿ ಯಾರೋ ಡಕಾಯಿತರು ಬಂದು ನನ್ನ ಚಿಕ್ಕ ಮಗನನ್ನು ಕಿಡ್ನಾಪ್ ಮಾಡಿಕೊಂಡು. ಇಲ್ಲ, ಈ ವಿಷಯ ನನ್ನ ಮಕ್ಕಳಿಗೆ ಏನಾದರೂ ಗೊತ್ತಾದರೆ, ಈ ವಿಷಯ ನನ್ನ ಮಕ್ಕಳಿಗೆ ಏನಾದರೂ ಗೊತ್ತಾದರೆ ಎದೆ ಬಡಿದುಕೊಂಡು ಪ್ರಾಣ ಬಿಡಬಹುದು. ಇಲ್ಲ ದೇವ, ಇಲ್ಲ. ಯಾವ ಕಾಲಕ್ಕೂ ನನ್ನ ಮಕ್ಕಳಿಗೆ ಈ ವಿಷಯ ಗೊತ್ತಾಗಬಾರದು ತಂದೆ, ಗೊತ್ತಾಗಬಾರದು.
ಯಾಕಪ್ಪ ನಿನ್ನ ಕಣ್ಣಲ್ಲಿ ನೀರು?
ಏನಿಲ್ಲಮ್ಮ ಅಶ್ವಿನಿ, ಕಣ್ಣಲ್ಲಿ ಸ್ವಲ್ಪ ಕಸ ಬಿದ್ದಿತ್ತು, ತೆಗೆದುಕೊಳ್ತಾ ಇದೆ ಅಷ್ಟೇ. ಅಂದ ಹಾಗೆ ಬಹಾದೂರ್ ಮತ್ತು ಜೀವನ್ ಎಲ್ಲಿ ಹೋಗಿದ್ದಾರಮ್ಮ?
ಬಹದ್ದೂರ್ ಅಣ್ಣ ಹೊಲದ ಕಡೆಗೆ ಹೋಗಿ ಬರ್ತೀಂತ ಹೋಗಿದ್ದಾನೆ. ಜೀವನಣ್ಣ ಹೊರಗಡೆ ಸ್ವಲ್ಪ ಸುತ್ತಾಡ್ಕೊಂಡು ಬರ್ತೀಂತ ಹೋಗಿದ್ದಾನೆ. ಇಷ್ಟರಲ್ಲಿ ಬರಬಹುದು.
ನೋಡಮ್ಮ ಅಶ್ವಿನಿ, ನಾಳೆ ಶ್ರಾವಣ ಸೋಮವಾರ ರೇವಣ ಸಿದ್ಧನ ಗುಡಿಗೆ ಹೋಗಿ ಫಲಪುಷ್ಪವನ್ನು ಅರ್ಪಿಸಿ ಬರ್ಬೇಕಮ್ಮ ಅಶ್ವಿನಿ, ಫಲಪುಷ್ಪವನ್ನು ಅರ್ಪಿಸಿ ಬರ್ಬೇಕು.
ಅಪ್ಪ, ತಂಗಿ ಅಷ್ಟೇ ಯಾಕೆ, ತಂಗಿ ಜೊತೆ ನಾನು ನಾನು ಕೂಡಿ ನನ್ನ ತಮ್ಮನಿಗೆ ಒಳ್ಳೆಯ ನೌಕರಿ ಕೊಡಿಸಂದು ಆ ಬಸವೇಶ್ವರನಲ್ಲಿ ಅಡಿಯಿಟ್ಟು ಬೇಡಿಕೊಂಡು ಬರ್ತೇನೆಪ್ಪ.
ನಿನ್ನ ತಮ್ಮನಿಗೆ ಅಷ್ಟೇ ಯಾಕೆ ಬಹಾದೂರ, ನಿನಗೂ ಕೂಡ ರೇವಣ ಸಿದ್ದೇಶ ಒಳ್ಳೆಯ ನೌಕರಿ ಕೊಡಿಸ್ತಾನೆ ಅನ್ನುವ ಭರವಸೆ ನನಗಿದೆಯಪ್ಪ ಬಹಾದೂರ, ನನಗಿದೆ.
ಅಪ್ಪ, ನನಗೇಕೆ ಬೇಕಪ್ಪ ನೌಕರಿ? ನನ್ನ ತಮ್ಮನಿಗೆ ಒಂದು ದೊಡ್ಡ ಅಧಿಕಾರ ಸಿಕ್ಕರೆ ಸಾಕು. ನಾನು ನೌಕರಿ ಮಾಡಿದರೆ ಹೊಲಮನೆ ಕೆಲಸ ಮಾಡುವರಪ್ಪ.
ಮೆಚ್ಚಿದೆ ಬಹಾದೂರ ನಿನ್ನ ಮಾತನ್ನು ಮೆಚ್ಚಿದೆ. ನಿನ್ನಂತ ಅಣ್ಣನನ್ನು ಪಡೆದ ನನ್ನ ನಿನ್ನ ತಮ್ಮ ತಂಗಿ ಅದಷ್ಟು ಪುಣ್ಯ ಮಾಡಿದರು ಆ ದೇವರೇ ಬಲ್ಲ.
ಅಪ್ಪ, ನೀನು ಹೇಳುತ್ತಿರುವುದು ತಪ್ಪು. ನಿನ್ನಂತ ತಂದೆ, ಅಶ್ವಿನಿ ಅಂತ ತಂಗಿ, ಜೀವನಂತ ತಮ್ಮನನ್ನು ಪಡೆದು ನಾನೇ ಭಾಗ್ಯವಂತನಪ್ಪ, ನಾನೇ ಭಾಗ್ಯವಂತ.
ಅಪ್ಪ, ಅಣ್ಣ, ನನಗೆ ಆಶೀರ್ವಾದ ಮಾಡಿ.
ಎದ್ದೇಳಪ್ಪ ಜೀವನ್, ನಿನಗೆ ಆ ರೇವಣ ಸಿದ್ಧನ ಆಶೀರ್ವಾದ ಸದಾಕಾಲ ಇರುತ್ತದೆ. ಅಂದ ಹಾಗೆ ಏನು ಸಂತೋಷದಲ್ಲಿ ಬಂದಿರುವಲ್ಲ, ಏನು ಸಮಾಚಾರ?
ಮತ್ತೆ ನಿನಗೇನಾದರೂ ನೌಕರಿ ಸಿಕ್ಕಿದೆ?
ಹೌದಣ್ಣ, ಇಂದಿನಿಂದ ನಾನೊಬ್ಬ ದೊಡ್ಡ ಆಫೀಸರ್ ಅಣ್ಣ.
ಅಬ್ಬಾ, ಅಂತೂ ಆ ದೇವರು ಈಗ ನಮ್ಮ ಮೇಲೆ ದಯೆ ತೋರಿದಂತಾಯ್ತು. ಅಣ್ಣ, ಸ್ವಲ್ಪ ಇರು, ನಿನಗೆ ಆರತಿ ಮಾಡ್ತೇನೆ. ಅಣ್ಣ, ಬಾ ಅಣ್ಣ ಒಳಗೆ. ದೇವ್ರ ಮುಂದೆ ಆರತಿ ತಟ್ಟೆಯನ್ನ ತಯಾರು ಮಾಡಿಟ್ಟಿದ್ದೀನಿ, ನಿಮ್ಗೆ ಆರತಿ ಮಾಡ್ಕೊಳ್ಳಿ.
ದೇವ ರೇವಣ ಸಿದ್ದೇಶ್ವರ, ಇಂದು ಕರುಣೆ ತೋರಿದೆಯೋ ಅಪ್ಪ ಈ ಬಡವರ ಮೇಲೆ. ನನ್ನ ಮಗ ಒಂದು ಪೈಸೆ ಲಂಚ ಕೊಡದೆ ನೌಕರಿಗೆ ಹೊರಟಿದ್ದಾನೆಂದರೆ ನಾವೇ ಭಾಗ್ಯಶಾಲಿಗಳು. ಆಯ್ತಪ್ಪ ಜೀವನ್, ಅಂದ ಹಾಗೆ ನಿನಗೆ ನೌಕರಿ ಕೊಡಿಸುವ ಮಹಾನುಭಾವ ಯಾರಪ್ಪ ಅವರು?
ಅಪ್ಪ ಅವರೇ ಅಪ್ಪ, ಈ ಊರಿನ ಆದರ್ಶ ವ್ಯಕ್ತಿ, ಬಡವರ ಬಂಧು, ದಲಿತರ ಉದ್ಧಾರಕ ಕೆಂಪೇಗೌಡರು.
ಅಪ್ಪ, ಅವು ಯಾವ ನೌಕರಿ ಆದ್ರೂ ಚಿಂತೆ ಇಲ್ಲ. ನನ್ನ ತಮ್ಮನಿಗೆ ಒಂದು ದೊಡ್ಡ ಅಧಿಕಾರಿ ಸಿಕ್ಕರೆ ಸಾಕು. ಯಾವ್ದಾರ ಒಬ್ಬ ದೊಡ್ಡ ಶ್ರೀಮಂತನ ಮನೆಯಲ್ಲಿ ಕೂಲಿ ಕೆಲಸ ಮಾಡಿ ನನ್ನ ತಮ್ಮನ ನೌಕರಿ ಹಣ ತುಂಬುವ ಜವಾಬ್ದಾರಿ ನನ್ನದಪ್ಪ. ಇದರ ಬಗ್ಗೆ ನೀನೇನು ಚಿಂತಿಸಬೇಡಪ್ಪ. ಏನಂತೀಯ ಜೀವನ್?
ಅಣ್ಣ, ನೀನು ತಿಳಿದಿರೋ ತಪ್ಪು ಕಲ್ಪನೆ. ನನ್ನ ನೌಕರಿ ಬಗ್ಗೆ ನೀನೇನು ಚಿಂತಿಸಬೇಡಣ್ಣ. ಯಾಕೆಂದ್ರೆ ಅವರ ಇದೇ ಊರಿನಲ್ಲಿ ಅಗರ್ಭ ಶ್ರೀಮಂತರಿದ್ದಾರೆ. ಅವರು ಸ್ವಲ್ಪ ಕೂಡ ಲಂಚ ಕೊಡದೆ ನನಗೆ ನೌಕರಿ ಕೊಡಿಸುತ್ತೇನೆ ಅಂತ ಹೇಳಿದ್ದಾರಣ್ಣ.
ಹೇ ದೇವ ರೇವಣ ಸಿದ್ದೇಶ್ವರ, ಈ ಬಡವನ ಮೇಲೆ ಈಗ ಕರುಣೆ ತೋರಿದೇನಪ್ಪ, ಈಗ ಕರುಣೆ ಕರುಣೆ ತೋರಿದೆ. ನನ್ನ ಮಗ ಒಂದು ಪೈಸೆ ಲಂಚ ಕೊಡದೆ ನೌಕರಿಗೆ ಹೊರಟಿದ್ದಾನೆಂದರೆ ನಾವೇ ಭಾಗ್ಯಶಾಲಿಗಳು. ಜೀವನ್, ಅಂದ ಹಾಗೆ ನಿನಗೆ ನೌಕರಿ ಕೊಡಿಸುವ ಮಹಾನುಭಾವ ಯಾರಪ್ಪ ಅವರು?
ಅವರಪ್ಪ ಈ ಊರಿನ ಅಗರ್ಭ ಶ್ರೀಮಂತ ದಿ ಬಡವರ ಬಂಧು, ದಲಿತರ ಉದ್ಧಾರಕ ಕೆಂಪೇಗೌಡರು.
ಜೀವನ್,
ಯಾಕಣ್ಣ, ಅವರು ತುಂಬಾ ಒಳ್ಳೆಯವರು. ಅವರ ತಂಗಿ ಪದ್ಮಿನಿಯನ್ನು ನಾನು ಮದುವೆ ಮಾಡಿಕೊಂಡ್ರೆ ನನಗೆ ಬೇಕಾದ ನೌಕರಿಯನ್ನು ಕೊಡಿಸುತ್ತೇನೆ ಎಂದು ಹೇಳಿದ್ದಾರಣ್ಣ.
ಸುಟ್ಟು ಹಾಕಿಬಿಡಪ್ಪ ದರಿದ್ರನ ಮಾತನ್ನು. ಏನು ಅರಿಯದ ನಿನ್ನ ತಲೆಯನ್ನು ತುಂಬಿಸಿ ನಮ್ಮ ಮನೆತನಕ್ಕೆ ಬೆಂಕಿ ಹಚ್ಚಲು ಹೊರಟಿದ್ದಾನೆ ಆ ಕೆಂಪೇಗೌಡ. ಅಕಸ್ಮಾತ್ ನೀನೇನಾದರೂ ಅವನ ತಂಗಿಯನ್ನು ಮದುವೆಯಾದರೆ ನಮ್ಮ ಸುಂದರವಾದ ಸಂಸಾರ ಒಡೆದು ಹೋಗುವುದರಲ್ಲಿ ಸಂದೇಹವಿಲ್ಲ ಜೀವನ್, ಸಂದೇಹವಿಲ್ಲ. ದಯವಿಟ್ಟು ನನ್ನ ಮಾತನ್ನು ಕೇಳಿ ಆ ಕೆಂಪೇಗೌಡನ ಸಹವಾಸ ಬಿಟ್ಟು ಬಿಡಪ್ಪ, ಬಿಟ್ಟು ಬಿಡು.
ಅಣ್ಣ, ಗುರು ಹಿರಿಯರ ಮಾತು ಕೇಳೋದು ಕಿರಿಯರಾದ ನಮ್ಮ ಕರ್ತವ್ಯ. ದಯವಿಟ್ಟು ಅಪ್ಪ ಹೇಳಿದ ಮಾತನ್ನೇ ಕೇಳಿ ಆ ದುಷ್ಟರ ಸಹವಾಸದಿಂದ ದೂರ ಇರೋಣ. ನಿಮಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ.
ಜೀವನ್, ಅವನ ಎಂತ ಗೊತ್ತಿಲ್ಲ. ಬಡವರಲ್ಲಿ ಕಾಲಿಟ್ಟು ದುಡ್ಡಲ್ಲಿ ತಂದು ಮೆರೆಯುತ್ತಿರುವ ಕೆಂಪೇಗೌಡನ ಹೆಸರನ್ನು ಮರಿಬಿಡುವ ವಿಷಸರ್ಪವನ್ನು.
ಅಣ್ಣ, ಬಯಸಿ ಬಂದ ವಾಕ್ಯವನ್ನು ಬರಿಗಾಲಿನಂತೆ ಒದ್ದಂತಾಯ್ತು. ಈ ನಿನ್ನ ಮಾತಿನ ಅರ್ಥ. ಈ ನಿನ್ನ ಈ ನನ್ನ ಮಾತಿಗೆ ಒಪ್ಪಿಗೆ ಕೊಡದಿದ್ದರೆ ಈ ನಿಮ್ಮ ಮಗ ಸತ್ತನೆಂದು ತಿಳಿದುಕೊಳ್ಳಿ.
ಅಂತಹ ಅಪಶಕುನ ಮಾತನ್ನು ಮಾತನಾಡಬೇಡ ಜೀವನ್, ಮಾತನಾಡಬೇಡ. ಚಿಕ್ಕಂದಿನಿಂದ ನಿನ್ನನ್ನು ಸಾಕಿ ಸಲುಹಿದ ಈ ಕರಳು ಕಿತ್ತುವಾಗೆ ಮಾತನಾಡಬೇಡಪ್ಪ ಜೀವನ್. ನಿನ್ನ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ ಜೀವನ್, ನಿನ್ನ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.
ಸಾಕು ಮಾಡು ನಿನ್ನ ಕಣ್ಣೀರಿನ ನಾಟಕ. ಮಕ್ಕಳು ಬಯಸುವ ಆಸೆ ಈಡೇರಿಸದಿದ್ದರೆ ನೀನು ನಿನ್ನಂತ ತಂದೆ ಇದ್ದರು ಇದ್ದರು ಏನು ಪ್ರಯೋಜನ? ನೇಣು ಹಾಕಿಕೊಂಡು ಸಾಯುವುದೇ ಲೇಸು.
ಯಾವ ನಿಂತು ಏನು ಮಾತನಾಡುತ್ತಿರುವುದು ಎಂಬ ಸ್ವಲ್ಪ ಪ್ರಜ್ಞೆ ಬರಲಿ. ಇವರು ನಮ್ಮ ಹೆತ್ತ ದೇವರು. ಮನ ಬಂದಂತೆ ಮಾತನಾಡಿದರೆ ನಿನ್ನ ಬಾಯನ್ನು ಹಲ್ಲೂಸಿಬಿಟ್ಟನು ಯಾಚರ.
ಹೊಡೆಯಬೇಡಪ್ಪ ಜೀವನ್, ಅವನನ್ನು ಹೊಡೆಯಬೇಡ. ಅವನು ಹೇಳುತ್ತಿರುವ ಮಾತು ಸತ್ಯವಿದೆಯಪ್ಪ, ಸತ್ಯವಿದೆ. ಹೆತ್ತ ಮಕ್ಕಳ ಆಸೆಯನ್ನು ಈಡೇರಿಸುವುದು ನಮ್ಮಂತ ಹೆತ್ತ ತಂದೆ ತಾಯಿಯರ ಆದ್ಯ ಕರ್ತವ್ಯ. ಅಂದ ಮೇಲೆ ಜೀವನ್, ಅವನ ಆಸೆಯನ್ನು ಈಡೇರಿಸುವುದು ಯಾವ ಅವನ ಆಸೆಯನ್ನು ನಿರಾಸೆ ಮಾಡುವುದು ಯಾವ ಕಾಲಕ್ಕೂ ಬೇಡವಪ್ಪ, ಬೇಡ. ಜೀವನ್, ಈಗಲೇ ಹೋಗಿ ನಿನ್ನ ಕಾರ್ಯವನ್ನು ಮುಗಿಸಿಕೊಂಡು ಬಾ.
ಆಯ್ತು, ನಾನಿನ್ನು ಬರುತ್ತೇನೆ.
ಹೇ ದೇವಾ ರೇವಣ ಸಿದ್ದೇಶ, ಕಲಿತ ಮಗ ನನ್ನ ಬಾಳನ್ನು ಬೆಳಗುತ್ತಾನೆಂದರು, ಕಲಿತ ಮಗ ನನ್ನ ಬಾಳನ್ನು ಬೆಳಗುತ್ತಾನೆಂದು ಆಸೆ ಪಟ್ಟರೆ ನನ್ನ ಬಾಳನ್ನೆಲ್ಲ ಮಣ್ಣು ಪಾಲು ಮಾಡಲು ಹೊರಟಿದ್ದಲ್ಲಪ್ಪ. ನನ್ನ ಮಗ ನನ್ನ ಬಾಳನ್ನೆಲ್ಲ ಮಣ್ಣು ಪಾಲು ಮಾಡು ಹೊರಟಿದ್ದಾನೆ. ಇರಲು ಯಾರ ಹಣೆ ಬರಹದಲ್ಲಿ ಏನು ಆಗ್ಬೇಕು, ಯಾರ ಹಣೆ ಬರಹದಲ್ಲಿ ಏನು ಆಗ್ಬೇಕು ಅದು ಆಗಲೇಬೇಕು. ಅದು ಬ್ರಹ್ಮನ ಲಿಖಿತ ಅಷ್ಟೇ.
ಅಪ್ಪ, ಹಿರಿಯರಾದ ನೀವೇ ಈ ರೀತಿ ಮನಸ್ತಾಪ ಮಾಡಿಕೊಂಡ್ರೆ ಮುಂದೆ ನಮ್ ಗತಿ
ಅಪ್ಪ, ನೀನು ಅಂದುಕೊಂಡಂತೆ ನನ್ನ ತಮ್ಮನು ಹಾಗೆ ನನ್ನ ನನ್ನ ತಮ್ಮನಿಗೆ ಒಳ್ಳೆಯ ನೌಕರಿ ಸಿಕ್ಕ ಮೇಲೆ ನಮ್ಮನ್ನೆಲ್ಲರನ್ನು ತೂಕ ಮಂಚದ ಮೇಲೆ ಕೂಡಿಸಿ ಉಯ್ಯಾಲೆಯಾಗಿ ತೂಗುತ್ತಾನೆಂದು ನನಗೆ ಭರವಸೆ ಇದೆಯಪ್ಪ. ಇದರ ಬಗ್ಗೆ ನೀನೇನು ಚಿಂತಿಸಬೇಡಪ್ಪ. ತಂಗಿ, ಅಪ್ಪನನ್ನು ಒಳಗಡೆ ಕರೆದುಕೊಂಡು ಹೋಗಿ ಊಟಕ್ಕೆ ಬಡಿಸು. ನನ್ನದೊಂದು ಸ್ವಲ್ಪ ಕೆಲಸವಿದೆ, ಹೊರಗಡೆ ಹೋಗಿ ಬರ್ತೇನೆ.
ಬಾಪ, ಊಟ ಮಾಡುವಂತೆ.
ಲೇ ಕೆಂಪೇಗೌಡ, ಏನಾಗಿಲ್ಲ ನನ್ನ ತಮ್ಮನನ್ನು ನಿನ್ನಂತೆ ಮಾಡಿಕೊಂಡು ನಿನ್ನ ಕೈಯಲ್ಲಿ ನನ್ನ ತಮ್ಮನಿಗೆ ಮಣ್ಣು ಮಾಡಿಕೊಟ್ಟು ಈ ನಮ್ಮ ತುಂಬಿದ ಮನೆತನವನ್ನು ಛಿದ್ರಗೊಳಿಸಲು ಹಂಚು ಹೋಗುತ್ತಿರುವ ಮಗಳೇ, ನಿನ್ನ ತಂಗಿ ನಮ್ಮ ಮನೆಗೆ ನಮ್ಮ ಮನೆ ನಿಮ್ಮ ತಂಗಿ ನಮ್ಮ ಮನೆ ನಮ್ಮ ಮನೆಗೆ ಕಾಲಿಟ್ಟ ನಂತರ ನಮ್ಮ ಮನೆಯ ಕೆಲಸದವರು ಕುಟುಂಬ ಅಂದ್ರೆ ಈ ನಿಮ್ಮ ಸಕ್ಕಿನಿಂದ ಬರುವ ದೇಹವನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕಿ ನನ್ನ ನಾಯಿ ನರಿಗಳ ನೈವೇದ್ಯ ನೀಡದಿದ್ದರೆ ಈ ನನ್ನ ಹೆಸರು ಬಡವ ಸಾಕು ಬಹದ್ದೂರು ಅಲ್ಲ. ಬರ್ತೀನಿ ಮಗ, ನಿನ್ನ ಶರೀರ ಅಂತ ಸಂಸ್ಕಾರ ಮಾಡು.